Needs of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇದ್ರೆ ಒಂದು ಸೂಪರ್ ಆಗಿರ್ತಕ್ಕಂಥ ಒಂದು ಬಾಕ್ಸ್ ನಮ್ಮ ಮುಂದಿರುವಂಥದ್ದು. ತುಂಬ ಜನ ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರ, ಆಯ್ತಾ? ಸೊ ಹೌದು, ಚೇರ್ ಇದು the sleep ಕಂಪನಿಯ ಒಂದು ಸೂಪರ್ ಆಗಿರ್ತಕ್ಕಂಥ ಇರ್ಗೋ ಸ್ಮಾರ್ಟ್ ಡಿಗ್ರಿ ಟೆಕ್ನಾಲಜಿಗೆ ಬರ್ತಕ್ಕಂಥ ಒಂದು ಚೇರ್ನ ನಾನು ಇವತ್ತು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಹೌದು, ನಮ್ಮ ಆಫೀಸ್ಗೆ ನಾನು ಇದನ್ನ ಪರ್ಚೇಸ್ ಮಾಡಿದ್ದೀನಿ, ಆಯ್ತಾ? ಇನ್ ಕೇಸ್ ನೀವೇನಾದರೂ ನಿಮ್ಮ ಮನೆಗೆ, ಆಫೀಸ್ಗೆ ಒಂದು ಒಳ್ಳೆ ಕ್ವಾಲಿಟಿ ಚೇರ್ ನೋಡ್ತಾ ಇದ್ದೀರಾ ಅಂತಂದರೆ ಖಂಡಿತವಾಗ್ಲೂ ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ಮತ್ತೆ ತಡ, ಸೊ ಚೇರ್ನ ಒಂದು ಕ್ವಾಲಿಟಿ ಹೇಗಿದೆ, ಪರ್ಚೇಸ್ ಮಾಡ್ಬೋದಾ, ಫೀಚರ್ಸ್ ಹೇಗಿದೆ, ಮೇನಾಗಿ ಅಸೆಂಬಲ್ ಯಾವ ರೀತಿ ಮಾಡೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಬಾಕ್ಸ್ ಅನ್ನು ಓಪನ್ ಮಾಡೋಕ್ಕಿಂತ ಮುಂಚೆ ಕಂಪನಿ ಬಗ್ಗೆ ಮಾತಾಡೋದಾದ್ರೆ the sleep company ನಮ್ಮ ಭಾರತದ ಕಂಪನಿ ಅಂತ ಹೇಳ್ಬೋದು. ಸೊ ನಾನು ಆಲ್ರೆಡಿ ಇವ್ರ ಚೇರ್ನ ಒಂದು ಅನ್ಬಾಕ್ಸ್ ಮಾಡಿ ಅಸೆಂಬಲ್ ಮಾಡಿ ಆಲ್ರೆಡಿ ಯೂಸ್ ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇದ್ರೆ ಕುತ್ಕೊಂಡಿದ್ದೀನಲ್ಲ, ಸೊ ಇದೇ ಚೇರ್ ಅಂತ ಹೇಳ್ಬೋದು. ಈ ಚೇರ್ನ ನಾನು ನಮ್ಮ ಒಂದು ಕಸ್ಟಮರ್ಗೋಸ್ಕರ ಒಂದು ಪರ್ಚೇಸ್ ಮಾಡಿರೋದು. ಒಂದು ಒಳ್ಳೆ ಫೀಲ್ ಬರಲಿ, ತುಂಬ ಹೊತ್ತು ಲಾಂಗ್ ಟರ್ಮ್ ಆಗಿ ಕುತ್ಕೊಂಡು ವೇಟ್ ಮಾಡ್ತಾ ಇರ್ತಾರೆ ಅಂತ ನಾನು ಇದನ್ನ ಚೂಸ್ ಮಾಡಿದ್ದೀನಿ. ಸೊ ಇನ್ನೊಂದು ಚೇರ್ ಅವಶ್ಯಕತೆ ಇತ್ತು, ಯಾಕೆಂದರೆ ತುಂಬ ಸ್ಪೇಸ್ ದೊಡ್ಡದಾಗಿರೋದ್ರಿಂದ 2-3 ಜನ ಕಸ್ಟಮರ್ ಬಂದಾಗ ಕುತ್ಕೊಳ್ಳೋಕೆ ಚೇರ್ ಬೇಕಾಗಿತ್ತು. ಅದಕ್ಕೋಸ್ಕರ ಇನ್ನೊಂದು ಚೇರ್ನ ಪರ್ಚೇಸ್ ಮಾಡಿದ್ದೀನಿ. ಬಟ್ ಇದಕ್ಕಿಂತ ಒಳ್ಳೆ ಕ್ವಾಲಿಟಿ ಚೇರು ಮತ್ತು ಜಾಸ್ತಿ ಪ್ರೈಸ್ನ ಒಂದು ಚೇರ್ ಅಂತ ಹೇಳ್ಬೋದು. ಯಾಕಂದರೆ ಹೆಚ್ಚಿನ ಒಂದು ಫೀಚರ್ಸ್ ಸಹಿತ ನಮಗೆ ಸಿಗ್ತಾ ಇದೆ. ಅದಕ್ಕೋಸ್ಕರ ನೋಡ್ತಾ ಇರೋ ಒಂದು ಸ್ಮಾರ್ಟ್ ಗ್ರಿಡ್ ಟೆಕ್ನಾಲಜಿ ಇರತಕ್ಕಂಥ ಚೇರ್ನ ಪರ್ಚೇಸ್ ಮಾಡಿದ್ದೀನಿ. ಸೊ ಇದರ ವಿಶೇಷತೆ ಏನಪ್ಪಾ ಅಂತಂದ್ರೆ, ಜಗತ್ತಿನಲ್ಲಿ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ನೀವು ಸ್ಮಾರ್ಟ್ ಗ್ರಿಡ್ ಟೆಕ್ನಾಲಜಿಗೆ ಬರ್ತಕ್ಕಂಥ ಒಂದು ಚೇರ್ ಇದಾಗಿರುವಂಥದ್ದು. ಒಳ್ಳೊಳ್ಳೆ ಫೀಚರ್ಸ್ ಸಹಿತ ಇಲ್ಲಿ ನಮಗೆ ಸಿಗ್ತಾ ಇದೆ. ಸೊ ನೋಡ್ತಾ ಹೋಗೋಣ ಒಂದೊಂದಾಗಿ. ನೋಡ್ತಾ ಇದ್ರೆ ಬಾಕ್ಸ್ನ ಮೇಲ್ಗಡೆ ಭಾಗದಲ್ಲಿ ಅವರು ಆಲ್ರೆಡಿ ಮೆನ್ಷನ್ ಮಾಡಿದ್ದಾರೆ, world's first and only smart grid office chair ಅಂತ ಹೇಳ್ತಾ ಇದ್ದಾರೆ. ಇನ್ ಕೇಸ್ ನೀವೇನಾದರೂ ನಿಮ್ಮ ಆಫೀಸ್ಗೆ, ಮನೆಗೆ ಒಂದು ಒಳ್ಳೆ ಕ್ವಾಲಿಟಿ ಚೇರ್ ನೋಡ್ತಾ ಇದ್ದೀರಾ ಅಂತಂದ್ರೆ ಖಂಡಿತವಾಗ್ಲೂ ಇದನ್ನ ಸಹಿತ ನೀವು ಆರಾಮಾಗಿ ಚೂಸ್ ಮಾಡ್ಬೋದು. ಯಾಕಂದ್ರೆ ನಮ್ಮ ಇಡೀ ಲೈಫ್ ಸ್ಪ್ಯಾಮಲ್ಲಿ ನಾವು 50% ಟೈಮ್ ನಾವು ಕುತ್ಕೊಂಡೇ ಸ್ಪೆಂಡ್ ಮಾಡ್ತಾ ಇರ್ತೀವಿ. ಹಾಗಾಗಿ ಒಂದು ಒಳ್ಳೆ ಕ್ವಾಲಿಟಿ ಮತ್ತು ಕಂಫರ್ಟೇಬಲ್ ಕುತ್ಕೊಳ್ಳತಕ್ಕಂಥ ಒಂದು ಚೇರ್ ಇತ್ತು ಅಂತಂದ್ರೆ ತುಂಬಾ ನಮಗೆ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ನಾನು ಇದನ್ನ ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಓಕೆ, ಈಗ ಬಾಕ್ಸನ್ನು ಓಪನ್ ಮಾಡೋಣ. ನೋಡ್ತಾ ಇದ್ರೆ ತುಂಬಾ ನೀಟಾಗಿ ದೊಡ್ಡ ಬಾಕ್ಸ್ನಲ್ಲಿ ಎಲ್ಲ ಒಂದು ಚೇರ್ ಎಕ್ಸೆಸರೀಸ್ನ ಇಲ್ಲಿ ನೀಟಾಗಿ ಪ್ಯಾಕ್ ಮಾಡಿ ಕಳಿಸ್ಕೊಟ್ಟಿದ್ದಾರೆ. ನೀವು ನೋಡ್ತಾ ಇದ್ದೀರಾ, ಒಂದು ವೀಲ್ಸ್ ಆಗಿರ್ಬೋದು, ಬೇಸ್ ಆಗಿರ್ಬೋದು, ಗ್ಯಾಸ್ ಲಿಫ್ಟ್ ಆಗಿರ್ಬೋದು, ಆಮೇಲೆ ಒಂದು ಚೇರ್ನ ಸೀಟ್ ಆಗಿರ್ಬೋದು, ಮೆಶ್ಶು, ಆಮೇಲೆ ಆರ್ಮ್ ರೆಸ್ಟ್ ಆಗಿರ್ಬೋದು, ಎಲ್ಲ ನೀಟಾಗಿ ಪ್ಯಾಕ್ ಮಾಡಿ ಕಳಿಸ್ಕೊಟ್ಟಿದ್ದಾರೆ. ಯಾವ ರೀತಿ ಡ್ಯಾಮೇಜಸ್ ಇಲ್ಲಿ ಬರಲ್ಲ, ಆಯ್ತಾ? ಆಮೇಲೆ ಇದನ್ನ ಯಾವ ರೀತಿ ನಾವು ಅಸೆಂಬಲ್ ಮಾಡ್ಕೊಳ್ಳೋದಂತ ತೋರ್ಸೋಕ್ಕೋಸ್ಕರ ಒಂದು ಬುಕ್ಲೆಟ್ ಸಹಿತ ನಮಗೆ ಕೊಟ್ಟಿದ್ದಾರೆ. ಸೊ don't worry, ನಾನು ನಿಮ್ಗೆ ಗೈಡ್ ಮಾಡ್ತಾ ಹೋಗ್ತೀನಿ. ತುಂಬ ಲೆಂತ್ ಆಗುತ್ತೆ, ಆಯ್ತಾ? ಸ್ಟೆಪ್ ಬೈ ಸ್ಟೆಪ್ ಮಾಡ್ತಾ ಹೋದರೆ ಜಸ್ಟ್ ನಾವು ಫಾಸ್ಟ್ ಫಾರ್ವರ್ಡ್ ಆಗಿ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ನೋಡ್ತಾ ಇದ್ರೆ ಎಲ್ಲ ಎಕ್ಸಸೈಸ್ ನಮ್ಗೆ ಇಲ್ಲಿ ಕೊಟ್ಟಿದ್ದಾರೆ. ಸೊ ಮೊದಲೇದಾಗಿ ನಾವೀಗ ಬೇಸ್ಗೆ ಕರೆಕ್ಟಾಗಿ ಗ್ಯಾಸ್ ಲಿಫ್ಟ್ನ ಸೆಟ್ ಮಾಡ್ಕೊಳ್ಳೋಣ. ಇದಾದ ನಂತರ ಆಲ್ರೆಡಿ ಒಂದು ಸೀಟ್ನ ಆಲ್ರೆಡಿ ಏನು ಮೆಕ್ಯಾನಿಸಮ್ ಆಲ್ರೆಡಿ ಇದರಲ್ಲಿ ಇನ್ಸ್ಟಾಲ್ ಮಾಡಿದ್ದಾರೆ. ಜಸ್ಟ್ ಇನ್ನು ಸಿಟ್ಟಿಂಗ್ನ ಇದಕ್ಕೆ ನೀಟಾಗಿ ಕಂಫರ್ಟೇಬಲ್ ಆಗಿ ನಾವು ಸೆಟ್ ಮಾಡಿ ಎರಡು ಕಡೆ ಆರ್ಮ್ ರೆಸ್ಟ್ನ ಹಾಕೊಂಡು, ಇದಾದ ನಂತರ ನೆಕ್ ರೆಸ್ಟ್ನ, ಆಮೇಲೆ ಮೆಶ್ನ ಕರೆಕ್ಟಾಗಿ ಸೆಟ್ ಮಾಡ್ಕೊಂಡ್ರೆ ಜಸ್ಟ್ ಒಂದು 10ರಿಂದ 15 ನಿಮಿಷದಲ್ಲಿ ಕಂಪ್ಲೀಟ್ ಆಗಿ ಈ ಒಂದು ಚೇರ್ ಅಸೆಂಬಲ್ ನಮಗೆ ಆಗುತ್ತೆ.
ಸೊ ನೋಡ್ತಾ ಇದ್ರೆ ಒಂದು ಸೂಪರ್ ಆಗಿರ್ತಕ್ಕಂಥ ಚೇರ್ ಇವಾಗ ನಾನೀಗ ನಿಮಗೆ ಅಸೆಂಬಲ್ ಮಾಡಿ ತೋರಿಸಿದ್ದೀನಿ. ಮೊದಲನೇದಾಗಿ ಒಂದು ಚೇರ್ನ ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದ್ರೆ, ಲುಕ್ ಮತ್ತು ಡಿಸೈನ್ ಆಸಮ್ ಆಗಿದೆ ಅಂತ ಹೇಳ್ಬೋದು. ನೋಡ್ತಾ ಇದ್ರೆ ಒಂದು ಒಳ್ಳೆ ಒಂದು ಸ್ಮಾರ್ಟ್ ಗ್ರಿಡ್ ಟೆಕ್ನಾಲಜಿಯೊಂದಿಗೆ ಚೇರ್ ನಮಗೆ ಸಿಗ್ತಾ ಇದೆ. ಆರಾಮಾಗಿ ನೀವು ಲಾಂಗ್ ಟರ್ಮ್ ಕೂತ್ಕೋತೀರಾ ಅಂದ್ರೆ 3ರಿಂದ 4 ಗಂಟೆ ಕೂತ್ಕೋತೀರಾ ಅಂದ್ರೆ ಸಹಿತ ಕಂಫರ್ಟಬಲ್ಗೆ ಆರಾಮಾಗಿ ಕೂತ್ಕೊಳ್ಬೋದು. ಆಮೇಲೆ ವಿಶೇಷವಾಗಿ ನೋಡ್ತಾ ಇದ್ರೆ ಇನ್ ಕೇಸ್ ನೀವೇನಾದರೂ ಆರ್ಮ್ ರೆಸ್ಟ್ಗಳನ್ನ ಒಂದು ಹೈಟ್ ಅಡ್ಜಸ್ಟ್ಮೆಂಟ್ ಮಾಡ್ಕೋತೀರಾ ಅಂದ್ರೆ ಸಹಿತ ಇದರಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ. ಆಮೇಲೆ ನೀವು ಸ್ವಲ್ಪ ಕುಳ್ಳಗಿದ್ದೀರಾ ಅಥವಾ ಹೈಟ್ ಇದ್ದೀರಾ ಅಂದ್ರೆ ಸಹಿತ ನಿಮ್ಮೊಂದು ಸೀಟ್ ಅಡ್ಜಸ್ಟ್ಮೆಂಟ್ ಸಹಿತ ಇದರಲ್ಲಿ ತುಂಬ ನೀಟಾಗುತ್ತೆ, ಹೈಟ್ ಅಡ್ಜಸ್ಟ್ಮೆಂಟ್ ಆಗುತ್ತೆ. ಆಮೇಲೆ ಇನ್ ಕೇಸ್ ನೀವು ಹಿಂದೆ ಹೊರ್ಕೊಂಡು ಆರಾಮಾಗಿ ರೆಸ್ಟ್ ಮಾಡ್ತೀರಾ ಅಂದ್ರೆ ಸಹಿತ 135 ಡಿಗ್ರಿ ಆ್ಯಂಗಲಲ್ಲಿ ಇದು ನೀಟಾಗಿ ಸೆಟ್ ಆಗುತ್ತೆ. ಇನ್ನು ಮೇನ್ ಫೀಚರ್ಸ್ ಬಗ್ಗೆ ನಾವು ಇಲ್ಲಿ ಖಂಡಿತವಾಗ್ಲೂ ಡಿಸ್ಕಷನ್ ಮಾಡಲೇಬೇಕಾಗುತ್ತೆ. ಹೌದು, ಈ ಒಂದು ಚೇರ್ ಏನಿದೆಯಲ್ಲ ಪೇಟೆಂಟೆಡ್ ಸ್ಮಾರ್ಟ್ ಗ್ರಿಡ್ ಟೆಕ್ನಾಲಜಿಯೊಂದಿಗೆ ಬರ್ತಾ ಇರುವಂಥದ್ದು. ಹೌದು, ಸ್ಮಾರ್ಟ್ ಗ್ರಿಡ್ ಟೆಕ್ನಾಲಜಿ ಅಂತಂದರೆ ನಿಮಗೆ ತುಂಬ ಒಂದು ಇರ್ಗಾನಮಿಕ್ ಪಾರ್ಟ್ನರ್ಸ್ನೊಂದಿಗೆ ರೆಡಿ ಮಾಡಿರ್ತಾರೆ. ತುಂಬ ಒಂದು ಬೆಸ್ಟ್ ಆದ ಸೀಟ್ ಕ್ವಾಲಿಟಿಲಿ ನಮಗೆ ಸಿಗ್ತಾ ಇರೋದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಆಮೇಲೆ ಸ್ಪೈನ್ ಪ್ರೋ ಲುಂಬಾರ್ ಸಪೋರ್ಟ್ ಸಹಿತ ನಮಗೆ ಇಲ್ಲಿ ಸಿಗ್ತಾ ಇದೆ. ಇನ್ ಕೇಸ್ ನೀವೇನಾದರೂ ಲಾಂಗ್ ಟರ್ಮ್ ಕುತ್ಕೋತೀರಾ ಅಂದರೆ ಲೈಕ್ 3 ಅವರ್ಸ್ 4 ಅವರ್ ನೀವು ಕುತ್ಕೋತೀರಾ ಅಂದ್ರೆ ಸಹಿತ ನಿಮಗೆ ಯಾವುದೇ ರೀತಿ ಪೇನ್ ಬರೋದಾಗಿರ್ಬೋದು ಅಥವಾ ಅನ್ಕಂಫರ್ಟಬಿಲಿಟಿ ಆಗಲ್ಲ. ತುಂಬ ನೀಟಾಗಿ ಕುತ್ಕೊಂಡು ಆರಾಮಾಗಿ ಒಂದು ಚೇರ್ನ ನೀವು ಯೂಸ್ ಮಾಡ್ಬೋದು. ಆಮೇಲೆ ಸಿಂಕ್ರೋನಸ್ ರಿಕ್ಲೈನರ್ ಇರೋದ್ರಿಂದ ನೀವು ಆರಾಮಾಗಿ, ನಾನು ಆವಾಗಲೇ ಹೇಳಿದ್ನಲ್ಲ, ವರ್ಕೊಂಡು ಸಹಿತ 135 ಡಿಗ್ರಿ ಆ್ಯಂಗಲಲ್ಲಿ ನೀವು ಇದು ಬೆಂಡ್ ಆಗುತ್ತೆ ಚೇರು, ಆರಾಮಾಗಿ ನೀವು ರೆಸ್ಟ್ ಮಾಡ್ಬೋದು. ಲಾಂಗ್ ಟೈಮ್ ಕುತ್ಕೊಂಡ್ರೆ ಸಹಿತ ಯಾವ ರೀತಿ ಇಶ್ಯೂಸ್ ಆಗಲ್ಲ. ಆಮೇಲೆ 2D arm ರೆಸ್ಟ್ಸ್ ಕೊಟ್ಟಿರೋದ್ರಿಂದ ಕರೆಕ್ಟಾಗಿ ಹೈಟ್ ಅಡ್ಜಸ್ಟ್ಮೆಂಟ್ ಸಹಿತ ನಿಮಗೆ ಸಖತ್ತಾಗುತ್ತೆ. 2 ಡೈಮೆನ್ಷನಲ್ ಮೂಮೆಂಟ್ ಇರೋದ್ರಿಂದ ನಿಮಗೆ ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ. ಒಂದು ಶೋಲ್ಡರ್ಸ್ ಸಹಿತ ನಿಮಗೆ ಆರಾಮಾಗಿ ಕಂಫರ್ಟೇಬಲ್ ಆಗಿ ಒಂದು ಚೇರಲ್ಲಿ ಕುತ್ಕೊಂಡು ನೀವು ಟೈಮ್ನ ಸ್ಪೆಂಡ್ ಮಾಡ್ಬೋದು. ಆಮೇಲೆ ಇದರಲ್ಲಿ ಪ್ರೀಮಿಯಂ ಬ್ರೀತೇಬಲ್ ಮೆಶ್ ಕೊಟ್ಟಿರೋದ್ರಿಂದ ಇನ್ ಕೇಸ್ ಈ ಒಂದು ಬೇಸಿಗೆ ಟೈಮಲ್ಲಿ ನೀವು ಲಾಂಗ್ ಟರ್ಮ್ ಚೇರ್ ಯೂಸ್ ಮಾಡ್ತೀರ ಅಂದ್ರೆ ಸಹಿತ ನಿಮಗೆ ಸ್ವೆಟ್ ಆಗೋದಾಗಿರ್ಬೋದು ಅಥವಾ ನಿಮಗೆ ಅನ್ಕಂಫರ್ಟೇಬಲ್ ಫೀಲ್ ಆಗಲ್ಲ. ಆರಾಮಾಗಿ ನೀವು ಲಾಂಗ್ ಟರ್ಮ್ ಆಗಿ ಕುತ್ಕೊಂಡು ಚೇರ್ನಲ್ಲಿ ನೀವು ಆರಾಮಾಗಿ ಎಂಜಾಯ್ ಮಾಡ್ಬೋದು. ಇನ್ನು ಮೇನ್ ಆಗಿ ಇನ್ ಕೇಸ್ ನೀವೇನಾದರೂ ನಿಮ್ಮ ಮನೆಗೆ ಅಥವಾ ಆಫೀಸ್ಗೆ ಒಂದು ಎಕ್ಸಿಕ್ಯೂಟಿವ್ ಚೇರ್ಸ್ ನೋಡ್ತಾ ಇದ್ದೀರಾ ಅಂತಂದರೆ ಸೊ ಸ್ಮಾರ್ಟ್ ಗ್ರಿಡ್ ಚೇರ್ಗಳು ಒಂದು ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಬರೀ ಒಂದು ಪ್ರೀಮಿಯಂ ಅಷ್ಟೇ ಅಲ್ಲ, ಇವನ್ ಒಂದು ಲುಕ್ ಆಗಿರ್ಬೋದು, ಡಿಸೈನ್ ಆಗಿರ್ಬೋದು ತುಂಬ ಚೆನ್ನಾಗಿ ಕೊಡ್ತಾರೆ. ಸೊ ಹಾಗಾಗಿ ನಿಮ್ಮ ಮನೆಗೆ, ಆಫೀಸ್ಗೆ ಒಂದು ಸ್ಲೀಪ್ ಕಂಪ್ನಿಯ ಸ್ಮಾರ್ಟ್ ಗ್ರಿಡ್ ಟೆಕ್ನಾಲಜಿ ಇರ್ತಕ್ಕಂಥ ಒಂದು ಇರ್ಗೋ ಸ್ಮಾರ್ಟ್ ಚೇರ್ಗಳು ಒಂದು ಬೆಟರ್ ಆಪ್ಷನ್ ಅಂತ ಹೇಳ್ಬೋದು. ಇನ್ ಕೇಸ್ ಈ ಚೇರ್ ನೀವೇನಾದರೂ ಪರ್ಚೇಸ್ ಮಾಡ್ತೀರಾ ಅಂತಂದ್ರೆ the sleep ಕಂಪ್ನಿಯ ಒಂದು ವೆಬ್ಸೈಟ್ ಲಿಂಕ್ನ ನಾನು ನಿಮಗೆ ವಿಡಿಯೋದ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಅಲ್ಲೂ ಸಹಿತ ಪರ್ಚೇಸ್ ಮಾಡ್ಬೋದು. ಅಥವಾ ನಿಮ್ಮ ನಿಯರ್ ಬೈ ಇರತಕ್ಕಂಥ the sleep company ಸ್ಟೋರ್ಗಳಲ್ಲಿ ಸಹಿತ ಅಪ್ ಟು 40% ನಿಮಗೆ ಡಿಸ್ಕೌಂಟ್ ನಡೀತಾ ಇದೆ, ಅಲ್ಲಿ ಸಹಿತ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಒಂದು ಒಳ್ಳೆ ಕ್ವಾಲಿಟಿ ಚೇರ್ ನೋಡ್ತಾ ಇದ್ದೀರಾ ಅಂತಂದ್ರೆ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಮಿಸ್ ಮಾಡದೆ ವಿಡಿಯೋನ ಶೇರ್ ಮಾಡಿ, ತುಂಬ ಅನುಕೂಲ ಆಗುತ್ತೆ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching. Take care.